ಎಲ್ಲ ಕಟ್ಕೋಬೇಕಾಗಿತ್ತು ಇವತ್ತು. ಇದನ್ನೆಲ್ಲ ಕಟ್ಕೊಂಡು ಹಂಗೆ ಇದನ್ನೊಂದು ಕಟ್ಕೊಂಡಿದ್ವಿ. ಸೊ ಇದನ್ನೆಲ್ಲ ಕಟ್ಕೊಂಡು ನಾವು ಇಲ್ಲಿ ಮಾಡ್ತಾ ಇದ್ವಿ. ಸೊ ಹಿಂದೆ Hi ಎಲ್ಲರಿಗೂ, back to my YouTube channel guys. So
ನಾನು ಕನ್ನಡಿಗ, ಕನ್ನಡದ ಕಾವಲಿಗ ನಾನು.
ಇವಾಗ ಎಲ್ಲಿದ್ದೀನಿ ಅಂದ್ರೆ ಮನ್ಯಾಗಿದ್ದೀನಿ. ಸೊ ಮನ್ಯಾಗ ಇಲ್ಲಿ ನಮ್ಮ ಕರಿಯ ಮಕ್ಕಂದಾನ. ಸೊ ಇಲ್ಲಿ ಬ್ಯಾಗ್ ರೆಡಿ ಅದ, ಅಲ್ಲಿ ನಮ್ಮ ಮಚ್ಚ ಉಣಾತಾನ. ಸೊ ಇದೆಲ್ಲ ಮಕ್ಕದು ಗೈಸ್. ಮೊದಲು ಆ ವಿಡಿಯೋದಾಗೆ ನೋಡ್ರಿ ನೀವು, ಈ ದೇವರದ ಇಲ್ಲಿ ಮಕ್ಕದ ಅದೆಲ್ಲ ಅಂತ. ಸೊ ಗೈಸ್, ಇವತ್ತು ಏನು ವಿಶೇಷಪ್ಪ ಅಂದ್ರೆ, ಸೊ ರೆಡಿ ಹಾಕಿಸಿಂದ ಇವಾಗ ಡೈರೆಕ್ಟ್ ಕೆಲ್ಸಕ್ಕೆ ಹೋಗ್ಬೇಕು. ಸೊ ಕೆಲ್ಸಕ್ಕೆ ಹೋಗಿ ಇವತ್ತು ಯಾವ ಯಾವ ಕಡೆ ಕಳಿಸ್ತಾರೋ ಯಾವ ಯಾವ ಕಡೆ ಆ ಕಡೆ ಹೋಗ್ಬೇಕು ಗೈಸ್. ಸೊ ಫ್ರಂಟ್ ಅಂತೂ ಹಿಂಗದ, ಸೊ ಮಸ್ತ್ ಅದ ಅಂತ ಅನ್ಕೊಳ್ರಿ ಗೈಸ್. ಅಲ್ಲಿಂದ ಸೊ ಫೈನಲಿ ಇವಾಗ ನಾವು ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗಿ ಅಲ್ಲಿ ಏನೇನು ಹೇಳ್ತಾನ ಅದೆಲ್ಲ ಇವತ್ತಿನ ಬ್ಲಾಗು ಅದಾಗಿರುತ್ತಂತ ನಾನು ಅನ್ಕೊಂಡಿದ್ದೀನಿ. ಸೊ ಗೈಸ್, ಏನು ಮಾಡ್ಬೇಕಂದ್ರೆ ಇವಾಗ ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡಿವಿ. ಇವಾಗ ಏನಿಲ್ಲ ಅಂದ್ರೆ ಬ್ಯಾಗ್ ಹಾಕ್ಯಂಡ್ ಕೇಸಂದು ಇವಾಗ ನಮ್ಮ ಕರಿಯನ್ಗೆ ಒಂಚೂರು ಹಾಲು ಹಾಕ್ಬೇಕು. ಹಾಲು ಹಾಕ್ಯಸಂದು ಇವಾಗ ಹೋಗ್ಬೇಕು. ಇವಾಗ ಒಂಚೂರು ಥಂಡಿ ಅಂತೂ ಭಾಳ ಅದ, ಅದಕ್ಕೆ ಸೊ ಹೊರಗಿಂದ ಬ್ಲಾಗ್ ಮಾಡತ್ತಿಲ್ಲ, ಒಳಗಿಂದಾನೇ ಮಾಡತ್ತೀನಿ ಗೈಸ್. ಇವಾಗ ಏನಪ್ಪ ಅಂದ್ರೆ ಡೈರೆಕ್ಟ್ ಹಿಂಗೆ ಕೆಲ್ಸಕ್ಕೆ ಹೋಗ್ಬೇಕು. ಬರ್ರಿ, ಅಲ್ಲಿ ಕೆಲ್ಸಕ್ಕೆ ಹೋಗುವಂಥ ಕೆಲ್ಸಕ್ಕೆ ಹೋಗಿ ಇವತ್ತು ಏನೇನು ಆಗ್ತದೋ ಅದೆಲ್ಲ ನಿಮ್ಗೆ ಈ ವಿಡಿಯೋದಾಗ ಸಿಗುತ್ತದ. ಸೊ ಇಲ್ಲಿವರೆಗೂ ಯಾರೆಲ್ಲ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, so like and share subscribe comment ಮಾಡ್ರಿ ಹಂಗೆ. ಸೊ ಗೈಸ್, ಅಲ್ಲಿ ಕೆಲ್ಸಕ್ಕೆ ಹೋಗಿ ಸಿಗುವ ಮತ್ತೆ ಅಲ್ಲಿ ಮಟ wait and watch, love you. ಮಧ್ಯಾಹ್ನ ಎಲ್ಲಿ ಕೆಲಸ ಅಂದ್ರೆ ಇಲ್ಲೇ ಬಿಡ್ಲಿಂಗ್ ಬಂದಿವಿ. ಸೊ ಇವಾಗ ಮಧ್ಯಾಹ್ನ ಆಗೈತೆ, ಸೊ ಊಟಕ್ಕೆ ಹೋಗ್ಬೇಕು ಗೈಸ್. ಇವತ್ತೊಂದು ಯಾವ್ದಾವ್ದು ಕೆಲಸ ಆಗಿತ್ತು ಅಂದ್ರೆ, ಸೊ ಇದೊಂದು ಗೋಡೆ ಕಟ್ಬೇಕಾಗಿತ್ತು, ಇದೊಂದು ಗೋಡೆ ಕಟ್ಟಿದ್ವಿ. ಸೊ ಇದೊಂದು ಅದೊಂದು ನಾವು ಕಟ್ಟಿದ್ವಿ. ಸೊ ಇದನ್ನೆಲ್ಲ ಹಿಂದೆವ್ರು ಕಟ್ಟಿದ್ದು ಗೈಸ್. ಇದನ್ನೆಲ್ಲ ಕಟ್ಕೊಂಡು ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಗ್ಯಾರ. ಸೊ ಯಾರಿಲ್ಲ ಇಲ್ಲಿ. ಸೊ ಗೈಸ್, ಇದನ್ನೆಲ್ಲ ಕಟ್ಕೋಬೇಕಾಗಿತ್ತು ಇವತ್ತು. ಇದನ್ನೆಲ್ಲ ಕಟ್ಕೊಂಡು ಹಂಗೆ ಇದನ್ನೊಂದು ಕಟ್ಕೊಂಡಿದ್ವಿ. ಸೊ ಇದನ್ನೆಲ್ಲ ಕಟ್ಕೊಂಡು ನಾವು ಇಲ್ಲಿ ಮಾಡ್ತಾ ಇದ್ವಿ. ಸೊ ಹಿಂದೆವ್ರು ಅಲ್ಲಿ ಮಾಡತ್ತಾರ ಗೈಸ್. ಸೊ ಇವಾಗ ಏನಿಲ್ಲ ಅಂದ್ರೆ ಮಧ್ಯಾಹ್ನ ಡೈರೆಕ್ಟ್ ಊಟಕ್ಕೆ ಹೋಗ್ಬೇಕು. ಊಟ ಎಲ್ಲ ಮುಗ್ಸ್ಕೊಂಡ್ ಬಂದು ಕೇಸಿಂದು ಕಲ್ಲು ಹೊಡಿಬೇಕು ಗೈಸ್. ಈ ರೀತಿ ಕಲ್ಲು ಹೊಡಿಬೇಕು. ಸೊ ಒಂದು ಇಂಚು ಇಲ್ಲಿಂದ ದಾರ ಎಲ್ಲ ಕಟ್ಕೊಂಡು ಕಲ್ಲು ಹಾಕಿ ಈಗ ಗೋಡೆ ಕಟ್ಬೇಕು. ಸೊ ಮಧ್ಯಾಹ್ನ ಊಟಕ್ಕೆ ಹೋಗ್ಯಾರ, ನಾವೊಂದು ಕೈಗೆ ತೊಗೊಂಡು ಗೈಸ್ ಇಲ್ಲಿಂದ ಮಧ್ಯಾಹ್ನ ಊಟಕ್ಕೆ ಹೋಗಂಬ್ರಿ. ಸೊ ಊಟ ಎಲ್ಲ ಮುಗ್ಸ್ಕೊಂಡ್ ಕೇಸಿಂದು ಇವತ್ತಿನ ಕ್ಲಾಸ್ ಇದಾಗಿತ್ತು. ಸೊ ಮಧ್ಯಾಹ್ನದ್ದು ಗೈಸ್, ಇಲ್ಲಿವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಕಮೆಂಟ್ ಮಾಡಿಲ್ಲ, ಸೊ ಕಮೆಂಟ್ ಮಾಡಿರಿ ಬ್ಲಾಗ್ ಹೆಂಗಿತ್ತಂತ. ಓ ಹಾಗೆ ಗೈಸ್. ಸೊ ಏನಪ್ಪ ಅಂದ್ರೆ ಯೂಟ್ರನ್ನೆಲ್ಲ ಕಟ್ಕೊಂಬ ಇವತ್ತೆಲ್ಲ ಕಟ್ಬೇಕಾಗಿತ್ತು. ಸೊ ಇವತ್ತು ಯಾವ್ದಾವ್ದು ಕಟ್ಬೇಕಂದ್ರೆ ಇದೊಂದು ಕಟ್ಬೇಕು, ಇದೊಂದು ಕಟ್ಬೇಕು. ಆಮೇಲೆ ಗೈಸ್, ಆಮೇಲೆ ಏನಪ್ಪ ಅಂದ್ರೆ ಇಲ್ಲೊಂದು ಬಾತ್ರೂಮ್ ಗೋಡೆ ಅದ, ಅಲ್ಲೊಂದು ಪಿಂದ ಅದ, ಅದಕ್ಕೆ ಕಾಂಕ್ರೀಟ್ ಹಾಕ್ಬೇಕು. ಅದನ್ನು ಕಾಂಕ್ರೀಟ್ ಗಿಂಕ್ರೀಟ್ ಎಲ್ಲ ಹಾಕ್ಯಂಡ್ ಕೇಸಿಂದು ಸೊ ಸಾಯಂಕಾಲ ಮನೆಗೆ ಹೋಗ್ಬೇಕು. ನೋಡುವ ಕೆಲಸ ಎಲ್ಲ ಎಷ್ಟು ಆಗ್ತದ ಅಷ್ಟು ಮಾಡಿಕೊಂಡು ಮನೆಗೆ ಹೋಗುವ. ಆಮೇಲೆ ಗೈಸ್, ಸೊ ಇಲ್ಲಿ ಮಡ್ಡಿ ಕಲ್ಸಿವಿ.
ಇದನ್ನೆಲ್ಲ ಕೆಲಸ ಮುಗ್ಸ್ಕೊಂಡ್ ಕೇಸಿಂದು ಡೈರೆಕ್ಟ್ ಏನು ಮನೆಗೆ ಹೋಗ್ಬೇಕು. ಸೊ ಮನೆಗೆ ಹೋಗೋ ಕಾಲಕ್ಕೆ ಸಿಗ್ತೀನಿ ಅಂತ. ಆ್ಯಂಡ್ ವೆಯ್ಟ್ ಆ್ಯಂಡ್ ವಾಚ್ ಮಾಡಿರಿ ಗೈಸ್. ಈ ವಿಡಿಯೋ ಹೆಂಗಿತ್ತಂತ ಹಂಗೆ ಒಂದು ಕಮೆಂಟ್ ಮಾಡಿರಿ ವ್ಲಾಗ್ದು. ಇನ್ನು ಮುಂದೆ ಗೈಸ್ ಇದೇ ಥರ ವ್ಲಾಗ್ಸ್ ಚಂದ ಚಂದ ಬರ್ತಾವ, ಸೊ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಡೈರೆಕ್ಟ್ ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಗ್ರಿ, ಊಟಕ್ಕೆ ಹೋಗಿ ಸಿಗ್ತೀನಿ ಗೈಸ್. ಅಲ್ಲಿಂದ ಸೊ ಮಧ್ಯಾಹ್ನ ಊಟಕ್ಕೆ ಬನ್ನಿ. ಊಟ ಏನಾಗಿತ್ತು ಅಂದ್ರೆ ಇವತ್ತಿಂದು ಬದನೆಕಾಯಿ ಪಲ್ಯ ಆ್ಯಂಡ್ ಟಿಫಿನ್ ಅನ್ನ. ಸೊ ಊಟ ಮಾಡಿ ಅವರು ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಸಾರಿ. ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗುವಾಗ ಸಿಗುತ್ತಂತ. ಅಲ್ಲಿ ಮಟ wait and watch. Love you all guys, ಸಿಗುವ, bye bye guys. So finally ಅಲ್ಲಿಂದ ನಿಮಗೆಲ್ಲ ತೋರಿಸಿದ್ನಲ್ಲ, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡ್ ಕೇಸಿಂದ ಇವಾಗ ಅದೆಲ್ಲ ಗೋಡೆ ಕಟ್ಟಬೇಕಾಗಿತ್ತು. ಸೊ ಅದನ್ನೆಲ್ಲ ನಿಮ್ಗೆ ತೋರಿಸಿದ್ನಲ್ಲ, ಅದನ್ನೆಲ್ಲ ಫುಲ್ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಇನ್ನೊಂದು ಚೂರು ಉಳ್ದೈತೆ, ಅದನ್ನು ನಾಳೆ ಕಟ್ಬೇಕೋ ಏನು ಮಾಡ್ಬೇಕೋ ಅದು ಗೊತ್ತಿಲ್ಲ. ಸೊ ಗೈಸ್ ಇವತ್ತು ಇದು ವ್ಲಾಗ್ ಆಗಿತ್ತು. ಇಲ್ಲಿ ಒಂದು ನಮ್ಮ ತಮ್ಮ ಬಂದನ, ಇಲ್ಲೊಂದು ನಮ್ಮ ಮಚ್ಚ. ಸೊ ಇವ್ರನ್ನೆಲ್ಲ ಗೈಸ್ ಇಂಟ್ರೊಡ್ಯೂಸ್ ಆಗ್ಯದ. ಸೊ ಇವತ್ತಿಂದು ಇಷ್ಟ ಆಗಿತ್ತು. ಮತ್ತು ಈ ವ್ಲಾಗ್ ಹೆಂಗಾಗಿತ್ತು ಅಂತ ಒಂದು ಕಮೆಂಟ್ ಮಾಡಿರಿ. ಸೊ ನಾಳೆ ಸಿಗುವ, ಅಲ್ಲಿ ಮಟ್ಟ wait and watch. Love you all guys, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.